Haveri ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹದಿನೈದನೇ ವರ್ಷದ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನ ರಾಣಿ ಚೆನ್ನಮ್ಮ ವೃತ್ತದಿಂದ ಮೆರವಣಿಗೆ ಮುಖಾಂತರ ನಗರದ ರಸ್ತೆಯಲ್ಲಿ ಸಂಚರಿಸುತ್ತಾ ವಿವಿಧ ಕಲಾವಿದರ ತಂಡದಿಂದ ನೃತ್ಯ ಮಾಡುತ್ತಾ ನಗರದ ಸಂಘನ ಬಸವ ಕಲ್ಯಾಣ ಮಂಟಪದಲ್ಲಿ ಬಂದು ಸೇರಿತು. ಈ ಕಾರ್ಯಕ್ರಮವು ಎರಡು ದಿನಗಳ ಕಾಲ ಡಿಸೆಂಬರ್ ಎರಡು ಮತ್ತು ಡಿಸೆಂಬರ್ ಮೂರರವರೆಗೆ ಜರುಗಲಿದೆ. ವಿಶೇಷ ಅಂದರೆ ಕಲಾವಿದರ ಮಕ್ಕಳು ತಮ್ಮ ನೃತ್ಯವನ್ನ ಪ್ರದರ್ಶಿಸಿದ್ರು. ಈ ಕಾರ್ಯಕ್ರಮವನ್ನ ಮುಖ್ಯ ಅತಿಥಿಗಳಾಗಿ ಶ್ರೀ ಸಂಘನ ಬಸವ ಸ್ವಾಮೀಜಿಗಳು, ವಿರಕ್ತಮಠ ಶಿಗ್ಗಾವಿ ಹಾಗೂ ಶಿಗ್ಗಾವಿ ತಾಲೂಕಿನ ಶಾಸಕರಾದ ಯಾಸಿರ್ ಖಾನ್ ಪಠಾಣ್ ರವರು ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಕಲಚೇತನ ಹಾವೇರಿ ಜಿಲ್ಲಾಧ್ಯಕ್ಷರಾದ ಸಂಗಣ್ಣ ಬಸವ ಕಲ್ಯಾಣ ಇವರು ವಹಿಸಿದ್ರು ಮತ್ತು ಜಿಲ್ಲೆಯ ವಿವಿಧ ಸಂಘಟನೆಗಳ ಅಧ್ಯಕ್ಷರುಗಳು, ಸದಸ್ಯರುಗಳು, ಮಹಿಳಾ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ Firoz Irfan M H, A B News Kannada, Haveri.
ವಿಶೇಷ ಚೇತನರ ದಿನಾಚರಣೆಗೆ ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ನಮ್ಮ ಡಿ ಡಿ ಡಬ್ಲ್ಯೂ ಅವರ ಸಹಕಾರ ಅತ್ಯಂತ ಅಭೂತಪೂರ್ವವಾಗಿದೆ. ಎಲ್ಲರನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿಶ್ವ ವಿಕಲಚೇತನರ ದಿನಾಚರಣೆಗೆ, ವಿಶ್ವ ವಿಕಲಚೇತನರ ದಿನಾಚರಣೆಗೆ ವಿಕಲಚೇತನರಿಗೆ ಅನುಕಂಪ ಬೇಡ, ವಿಕಲಚೇತನರಿಗೆ ಅನುಕಂಪ ಬೇಡ.
ಸರಿಪಾ, ಮುಂದೆ ಹಾಂಗ.
ಒಂದು ದೊಡ್ಡ ಸಾಧನೆ ಇದೆ. ಸರಿಸುಮಾರು ಎಂಟು ದಿನಗಳಿಂದ ಸತತ ಪ್ರಯತ್ನದಿಂದ ಅತ್ಯಂತ ಉನ್ನತ ಮಟ್ಟದ ಕಾರ್ಯಕ್ರಮವನ್ನು ಮಾಡಿ ಜಿಲ್ಲೆಯ ಹೆಸರನ್ನ ಉನ್ನತ ಮಟ್ಟಕ್ಕೆ ಒಯ್ದಿರ್ತಕ್ಕಂತಹ ನಮ್ಮ ಎಂ ಆರ್ ಡಬ್ಲ್ಯೂ ಅವರ ಟೀಮ್ ಆಗಿರ್ತಕ್ಕಂತಹ we are ಡಬ್ಲ್ಯೂಗಳಿಗೆ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಇದು ಮುಂದಿನ ದಿನಗಳಲ್ಲಿ ಬೇರೆ ದಿನಾಚರಣೆ ಮಾಡಲಿಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಎಲ್ಲ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಜಿಲ್ಲೆಯ ವಿಕಲಚೇತನ ಸಂಘದ ವತಿಯಿಂದ.